ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ನಿಮಗೆ ತುಂಬ ಶಕ್ತಿಶಾಲಿಯಾದಂತಹ ವಶೀಕರಣ ತಂತ್ರವನ್ನು ಹೇಳಿಕೊಡ್ತಿದ್ದೇವೆ. ಈ ತಂತ್ರವನ್ನು ನೀವು ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷನನ್ನು ನಿಮ್ಮ ವಶ ಮಾಡಿಕೊಳ್ಳಬಹುದು. ಈ ತಂತ್ರ ಯಾವುದು ಎಂದು ತಿಳಿದುಕೊಳ್ಳುವ ಮೊದಲು ತಪ್ಪದೇ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಪಕ್ಕದಲ್ಲೇ ಬರೋ ಬೆಲ್ ಐಕಾನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಈ ತಂತ್ರವನ್ನು ಮಾಡುವುದಕ್ಕೆ ಕಸೈಲಿ ಸುಪಾರಿ ಬೇಕಾಗುತ್ತದೆ. ಕಸೈಲಿ ಸುಪಾರಿ ಎಂದರೆ ಅರೇಕಾ ನಟ್ ಅಥವಾ ಬೀಟಲ್ ನಟ್ ಎಂದು ಸಹ ಕರೆಯುತ್ತಾರೆ. ನೀವು ಇದನ್ನು ಸ್ಟೋರ್ಸ್ನಲ್ಲಿ ಕೂಡ ಬೈ ಮಾಡಬಹುದು. ಈ ಬೀಟಲ್ ನಟ್ ಸಹಾಯದಿಂದ ವಶೀಕರಣ ಮಾಡುವುದರಿಂದ ನೀವು ಯಾರನ್ನ ವಶೀಕರಣ ಮಾಡಬೇಕು ಅಂತ ಇರ್ತೀರಾ ಅವರು ಆದಷ್ಟು ಬೇಗ ನಿಮ್ಮ ಬಳಿ ಬರುತ್ತಾರೆ. ಈ ತಂತ್ರವನ್ನು ನೀವು ಮಂಗಳವಾರದ ದಿನ ರಾತ್ರಿಯ ಸಮಯದಲ್ಲಿ ಮಾಡಬೇಕು. ನೀವು ಈ ಬೀಟಲ್ ನಟ್ ಎಂಬ ವಸ್ತುವನ್ನು ಮಂಗಳವಾರದ ದಿನ ಖರೀದಿ ಮಾಡಬೇಕು. ಮೊದಲಿಗೆ ಬೀಟಲ್ ನಟ್ಗೆ ಸ್ವಲ್ಪ ಕುಂಕುಮವನ್ನು ಇಟ್ಟು ನಂತರ ಅದಕ್ಕೆ ಕುಂಕುಮಾರ್ಚನೆಯನ್ನು ಮಾಡಬೇಕು. ನಂತರ ಬೀಟಲ್ ನಟ್ಟನ್ನು ಒಂದು ಕೆಂಪು ದಾರವನ್ನು ಬಳಸಿ ಅದರ ಸುತ್ತ ಕಟ್ಟಬೇಕು. ಕೆಂಪು ದಾರದಿಂದ ಕಟ್ಟಬೇಕಾದರೆ ನೀವು ಯಾರನ್ನ ವಶೀಕರಣ ಮಾಡಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಹೇಳಬೇಕು. ಅದರ ಜೊತೆಗೆ ನಿಮ್ಮ ಹೆಸರನ್ನು ಕೂಡ ಹೇಳಬೇಕು. ದಾರವನ್ನು ನೀವು ಬೀಟಲ್ ನಟ್ಗೆ 7 ಸುತ್ತು ಕಟ್ಟಬೇಕು. ನೀವು ಎಷ್ಟು ಬಾರಿ ದಾರವನ್ನು ಸುತ್ತುತ್ತೀರೋ ಅಷ್ಟು ಬಾರಿ ನೀವು ವಶೀಕರಣ ಮಾಡುತ್ತಿರುವ ಹೆಸರನ್ನು ಹೇಳಬೇಕು. ಈ ರೀತಿಯಾದ ತುಂಬ ಶಕ್ತಿಶಾಲಿ ತಂತ್ರವನ್ನು ಮಾಡುವುದರಿಂದ ನೀವು ಇಷ್ಟಪಟ್ಟವರು ಮರುದಿನ ಬೆಳಿಗ್ಗೆಯಾಗುವಷ್ಟರಲ್ಲಿ ನಿಮ್ಮ ಬಳಿ ಬರುತ್ತಾರೆ. ದಯವಿಟ್ಟು ಈ ತಂತ್ರವನ್ನು ಕೆಟ್ಟದ್ದಕ್ಕೆ ಬಳಸಬೇಡಿ, ಒಳ್ಳೆಯದಕ್ಕೆ ಬಳಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ comment ಮಾಡಿ. ವಿಡಿಯೋ ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.